ವಿದ್ಯಾರ್ಥಿಗಾಗಿ ಹಾಗೂ ವಿವೇಕಾನಂದರ ವಿದ್ಯಾರ್ಥಿ ಜೀವನ ಪುಸ್ತಕಗಳನ್ನು ಆಧರಿಸಿ 2023 ನವೆಂಬರ್ 5ರಂದು ನಡೆಸಿದ ಲಿಖಿತ ಪರೀಕ್ಷೆಯಲ್ಲಿ ನಮ್ಮ ಶಾಲೆಯ 8ನೇ ತರಗತಿಯ ವಿದ್ಯಾರ್ಥಿನಿ ವರಲಕ್ಷ್ಮಿ ಎಂ ಈಗ ಬಂದು ಗುರೂಜಿಯವರಿಂದ ಅಭಿನಂದನಾ ಪತ್ರವನ್ನು ಪಡಿಬೇಕಂತೇಳಿ ಹೇಳ್ತಾ ಇದ್ದಾರೆ. ಹಾಗೆ ಎರಡನೇದಾಗಿ ಅಂಕಿತಾ RN 8ನೇ ತರಗತಿ ವಿದ್ಯಾರ್ಥಿನಿ. ಹಾಗೆ 8ನೇ ತರಗತಿ ವಿದ್ಯಾರ್ಥಿನಿ ಪೂಜಾ ಟಿ.
ಇಲ್ಲೂ ನೋಡಿ, ಇಬ್ಬರೇ ಹುಡುಗರು.
8ನೇ ತರಗತಿ ವಿದ್ಯಾರ್ಥಿ ಪಾರ್ಥ ಸಿ. 8ನೇ ತರಗತಿ ವಿದ್ಯಾರ್ಥಿ ಮತ್ತೊಬ್ಬ ವಿದ್ಯಾರ್ಥಿ ನಂದನ್ ಡಿ. ಹಾಗೆ 9ನೇ ತರಗತಿ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ದಿವ್ಯಾಶ್ರೀ ಎನ್. ಹಾಗೆ 9ನೇ ತರಗತಿ ವಿದ್ಯಾರ್ಥಿನಿ ಕಾರ್ತಿಕ. ಮತ್ತೊಬ್ಬ ವಿದ್ಯಾರ್ಥಿನಿ 9ನೇ ತರಗತಿ ವಿದ್ಯಾರ್ಥಿನಿ ನೇಹ ಅಂಜುಮ್.
ನೋಡಿ, ನೇಹ ಅಂಜುಮ್ ಮುಸ್ಲಿಂ. ರಾಜ್ಯ ಮಟ್ಟದ ಪರೀಕ್ಷೆಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಸಾಗರ್ನ ಇಬ್ಬರು ಹೆಣ್ಮಕ್ಳು, ಮುಸ್ಲಿಂ ಮಕ್ಕಳು ರಾಜ್ಯ ಮಟ್ಟದ ಪರೀಕ್ಷೆಯಲ್ಲಿ 4ನೇ ರ್ಯಾಂಕ್ ಬಂದಿದ್ದಾರೆ. ಮುಸ್ಲಿಂ ಮಕ್ಕಳು, ಅವ್ರಿಗೆ ಕನ್ನಡ ಬರಲ್ಲ, ಕನ್ನಡ ಬರೆಯೋಕೆ ತುಂಬಾ ಕಷ್ಟಪಡ್ತಾರೆ. ಆದರೆ ಕೆಲವು ಮಕ್ಕಳಿದ್ದಾರೆ, ಹಿಂದೂಗಳು ಯಾಕೆ ನಮ್ಮವರು ಯಾವ ಥರ ಬರ್ತಾರೋ ಕನ್ನಡ ನಮಗಿಂತ 100 ಪಟ್ಟು ಚೆನ್ನಾಗಿ ಬರೀತಾರೆ. ಲೆಕ್ಕ ಹಾಕೊಳ್ಳಿ. ನೋಡಿ, ನಿಮ್ಮ ಟೀಚರ್ಸ್ ಹೇಳ್ತಾ ಇದ್ದಾರೆ ಕನ್ನಡ ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಲೆಕ್ಕ ಹಾಕೊಳ್ಳಿ. ನಮಗೇನು ದಾರಿ, ಉರ್ದು ಭಾಷೆ ಮಾತಾಡೋರೆ ಕನ್ನಡ ಅಷ್ಟು ಚೆನ್ನಾಗಿ ಬರೀತಾರೆ ಅಂದಮೇಲೆ ಕನ್ನಡ ಭಾಷೆನಲ್ಲೇ ನಾವು 24 ಗಂಟೆ ತೇಲಾಡ್ತೀವಿ, ನಮ್ಗೆ ಬರೆಯೋಕ್ಕಾಗಲ್ಲ? ಯೋಚನೆ ಮಾಡಿ. ತುಂಬ ಖುಷಿ ಆಯ್ತಪ್ಪ.
ಹಾಗೆ 9ನೇ ತರಗತಿ ವಿದ್ಯಾರ್ಥಿ ಸಮೀರ್ ಆರ್, ಪ್ರತಿಭಾನ್ವಿತ ವಿದ್ಯಾರ್ಥಿ, ಪ್ರತಿಭಾನ್ವಿತ ವಿದ್ಯಾರ್ಥಿ. ಹಾಗೆ ಮತ್ತೊಬ್ಬ 9ನೇ ತರಗತಿ ವಿದ್ಯಾರ್ಥಿ ರಂಗನಾಥ ND, NMMS ಅಲ್ಲಿ ಪಾಸ್ ಆಗಿದೆ. ನಮ್ಮ ಶಾಲೆಗೆ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡು, ತಾಲೂಕಿಗೆ ಹೈಯೆಸ್ಟ್ ಮಾರ್ಕ್ಸ್ ತಗೊಂಡಿದೆ. ಹಾಗೆ 10ನೇ ತರಗತಿ ವಿದ್ಯಾರ್ಥಿನಿ ಚಂದನ ಎಂ.
ಮತ್ತೊಬ್ಬ 10ನೇ ತರಗತಿ ವಿದ್ಯಾರ್ಥಿನಿ ಸುಮಯ್ಯ ಆರ್. ಇವರು 600 ಮೇಲೆ ತಗೊಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಸ್ಫೂರ್ತಿ ಎನ್ 10ನೇ ತರಗತಿ ವಿದ್ಯಾರ್ಥಿ, 600 ಮೇಲೆ ಕ್ರಾಸ್ ಮಾಡ್ತೀನಿ ಅಂತ.
ಯಾರೇ ತುಂಬ ಪೂರ್ ಕಂಡೀಷನ್ ಇದ್ದಾರೋ, ನೀನು ಮುಂದೆ ಏನು ಓದ್ತೀಯೋ, ನಿನ್ನ ಫೋನ್ ನಂಬರ್ ಕೊಟ್ಟರೆ ನಿಮ್ಮ ಪೇರೆಂಟ್ಸ್ ಹತ್ರ ನಾನು ಮಾತಾಡಿ, ನೀನು PUC ಓದ್ತೀಯೋ ಇಲ್ಲ ITI diploma ಸೇರ್ಕೊಳ್ತೀಯೋ, ಯಾವ ಕಾಲೇಜಿಗೆ ಸೇರ್ಕೊಳ್ತೀಯೋ, ನಮ್ಮ ಜಿಲ್ಲೆನಲ್ಲೇ ಸೇರಿಕೊಂಡ್ರೆ ಕಾಲೇಜಿನ ಫೀಸ್ ಏನಿರುತ್ತೋ ಅರ್ಧ ಭಾಗ ನಾನೇ ಕೊಡ್ತೇನೆ. ಚೆನ್ನಾಗಿ ಓದಬೇಕು. ನಮಗೆ ಇವರು ಹಿಂದೂಗಳು, ಇವರು ಮುಸ್ಲಿಮ್ಸು, ಇವರು ಕ್ರಿಶ್ಚಿಯನ್ನು. ನಾನು ಮುಸ್ಲಿಮ್ಸ್ ಮನೆಯಲ್ಲೂ ಊಟ ಮಾಡಿದ್ದೇನೆ, ಕ್ರಿಶ್ಚಿಯನ್ ಮನೆಯಲ್ಲೂ ಊಟ ಮಾಡಿದ್ದೇನೆ. ನಿಮ್ಮಲ್ಲಿ ಯಾರಾದ್ರೂ ನಮ್ಮ ಮನೆಗೆ ಊಟಕ್ಕೆ ಬರ್ತೀರಾ? ಏನು ಕೊಡ್ತೀರಾ ನೋಡಿ. ಆದ್ರೆ ನಾವೇನು ತಗೊಳ್ತೀವಿ ಅದು ಕೊಡಬೇಕು. ನೀವು ತಗೊಳ್ಳೋದು ನಾವು ತಗೊಳ್ಳಲ್ಲ. ನೀವೇನು ತಿಂತೀರೋ ಅದು ನಾವು ತಿನ್ನಲ್ಲ. ಅರ್ಥ ಆಯ್ತಾ? ಮಾಂಸಾಹಾರಿ ನಾವು ತಿನ್ನಲ್ಲ. ನೀವು ಸಸ್ಯಾಹಾರಿ ಏನಾದರೂ ಕೊಡಿ, ಹಣ್ಣುಗಳು ಕೊಡಿ, ತಗೊಳ್ತೀವಿ. ನಿಮ್ಮ ಮನೆಗಳು ಬೇಕಾದ್ರೆ ಪೂಜೆ ಮಾಡ್ತೇವೆ. ನಮ್ಮ ಚಿತ್ರದುರ್ಗದಲ್ಲೇ 3-4 ಮುಸ್ಲಿಮ್ಸ್ ಮನೆಗಳಲ್ಲಿ ನಾನು ಲಲಿತಾ ಸಹಸ್ರನಾಮ ಕುಂಕುಮಾರ್ಚನೆ ಪೂಜೆ ಮಾಡಿದ್ದೇನೆ. ಪ್ರತಿ ವರ್ಷ ಶಾರದಾ ಮಾತೆ ಜಯಂತಿ ದಿವಸ 18ರಿಂದ 20 ಜನ ಹೆಣ್ಮಕ್ಳು, ಮುಸ್ಲಿಮ್ಸ್ ಹೆಣ್ಮಕ್ಳು ಆ ಪೂಜೆಗೆ ಬರ್ತಾರೆ. ಸ್ವಾಮೀಜಿ, ನಾವು ಆಶ್ರಮದ ಒಳಗಡೆ ಇದ್ದಾಗ ಅರಿಶಿನ ಕುಂಕುಮ ಇಟ್ಕೊಳ್ತೀವಿ, ಆಶ್ರಮದ ಕಾಂಪೌಂಡ್ ದಾಟಿದ ಮೇಲೆ ನಾವು ಅಳಿಸ್ಕೊಂಡ್ಬಿಡ್ತೀವಿ. ಮಾಡಿ. ಮತ್ತು ನೀವೇನು ಪ್ರತಿ ವರ್ಷ ನಮಗೆ ಮಡ್ಲಕ್ಕಿ ತುಂಬ್ತೀರಾ, ನಮಗೆ ತುಂಬಾ ಚೆನ್ನಾಗಾಗಿದೆ, ಭಗವಂತ ಒಳ್ಳೇದು ಮಾಡಿದ್ದೇನೆ, ಯಾವ ಕಾರಣಕ್ಕೂ ನಮಗೆ ತಪ್ಪಿಸ್ಬೇಡಿ ಅಂತ ಮುಸ್ಲಿಂ ಮಹಿಳೆಯರು ನಮ್ಗೆ ಹೇಳಿದ್ದಾರೆ. ಲೆಕ್ಕ ಹಾಕೊಳ್ಳಿ.
ನೆಕ್ಸ್ಟ್ ರಂಜನ್ ಡಿ 10ನೇ ತರಗತಿ ವಿದ್ಯಾರ್ಥಿ. ಮನು ಆರ್ 10ನೇ ತರಗತಿ ವಿದ್ಯಾರ್ಥಿ.
ಮನು Manu Manu
Manu Manu P P Manu P.
ಎಲ್ಲರೂ ನಿಂತ್ಕೊಂಡು
ಬನ್ನಿ.
ಮುಂದೆ ನಿಂತ್ಕೊಳ್ಳಿ.